ಸ್ನೇಹಿತರೆ, ಹದಿನೈದು ವರ್ಷಗಳ ಹಿಂದೆ ನಾವು ಮಂಗಳೂರಿನಲ್ಲಿದ್ದವಾಗ ನಮ್ಮ ಟಿ ವಿ ಚಾನೆಲ್ನಲ್ಲಿ ಅಡುಗೆ ಕಾರ್ಯಕ್ರಮಗಳನ್ನು ಮೊದಲ ಬಾರಿಗೆ ನೀಡಿದ್ದಾಗಿತ್ತು. ಆ ಸವಿಯ ನೆನಪನ್ನು ಇಂದಿಗೂ ಮರೆಯಲಾಗದೆ ಮಂಗಳೂರು ಕಡೆ ಪಯಣವಿದ್ದಾಗ ನಮ್ಮ ಟಿ ವಿಯಲ್ಲಿ ಅಡುಗೆ ಮಾಡುವ ಅವಕಾಶವನ್ನು ಒದಗಿಸಿಕೊಡುವ ಇಂತಹ ಖುಷಿಯ ಸಂದರ್ಭವನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ಅಡುಗೆ ಮಾಡಿದ ಪೂರ್ಣ ವಿಡಿಯೋವು ಮುಂದಿನ ಶುಕ್ರವಾರ ಪ್ರಸಾರವಾಗಲಿದೆ.
ಇಲ್ಲ, ನೀವು ಬನ್ನಿ.
ನೀವು ಅಲ್ಲ, ನಾನು ಈ ವಿಡಿಯೋ ಮಾಡೋಣ ಅಂತ. ಇದು ನಮ್ಮ ಟಿ ವಿ ಆಫೀಸ್ ಇದು. ಇಲ್ಲಿ ನಮ್ಮ ಟಿ ವಿ ಶೂಟಿಂಗ್ ಮಾಡುವಾಗ ಇವರು ನಮಗೆಲ್ಲ ಹೆಲ್ಪ್ ಮಾಡ್ತಾರೆ. ಎಲ್ಲ ಸಾಮಾನು ರೆಡಿ ಮಾಡಿಕೊಟ್ಟು ನಾವು ಈ ಹದಿನೈದು ವರ್ಷದಿಂದ ಬಂದಾಗಲೂ ಇವರೇ ಇದ್ದಿದ್ದು. ನಾನು ಯಾವ ಅಡುಗೆಯನ್ನು ಮಾಡಿದ್ದೆ, ಏನೆಲ್ಲ ಮಾತುಕತೆ ನಡೆದಿತ್ತು ಅನ್ನೋದನ್ನು ಶುಕ್ರವಾರ ಪ್ರಸಾರವಾಗುವ ನಮ್ಮ ಸವಿರುಚಿ ಕಾರ್ಯಕ್ರಮದಲ್ಲಿ ಪೂರ್ತಿಯಾಗಿ ನೋಡಬಹುದು. ನಾನಿಲ್ಲಿ ನನ್ನ ಖುಷಿಯ ಕ್ಷಣಗಳನ್ನಷ್ಟೇ ಹಂಚಿಕೊಳ್ತಾ ಇರೋದು. ಮೂರು ಕ್ಯಾಮ್ರಾದಲ್ಲಿ ಶೂಟಿಂಗ್ ಮಾಡಿ ಬೇರೆ ಬೇರೆ ಆ್ಯಂಗಲಲ್ಲಿ ತಗೊಂಡು ಆಮೇಲೆ ಎಡಿಟಿಂಗ್ ಮಾಡ್ತಾರೆ. ಹದಿನೈದು ವರ್ಷದಿಂದ ನನಗಿದು ಮೊದಲನ ಅನುಭವ ಆಗಿತ್ತು. ಈಗ ಬೆಂಗಳೂರಿನಲ್ಲೂ ಎಲ್ಲ ಟಿ ವಿಯಲ್ಲಿ ಮಾಡಿ ನನಗೆ ಅನುಭವ ಆಗಿದೆ. ಈಗ ಮಾಡಿದೆ.
ಮಾಡಿ ಸ್ಟಾರ್ಟ್.
ನಾನಿವತ್ತು ನಮ್ಮ ಟಿ ವಿಯಲ್ಲಿ ಹದಿನೈದು ವರ್ಷದ ನಂತರ ಲಾಸ್ಟ್ ಕಳೆದ ವರ್ಷ ಒಂದ್ಸಲ ಬಂದಿದ್ದೆ. ಆ ಸವಿ ನೆನಪಿಗಾಗಿ ನಾನಿಲ್ಲಿ ಮಂಗಳೂರಿಗೆ ಬಂದವಾಗ ಇಲ್ಲಿ ನನ್ನ ಕೈ ರುಚಿ ಅಡುಗೆಯನ್ನ ತೋರಿಸ್ಬೇಕು ಅಂತೇಳಿ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಹದಿನೈದು ವರ್ಷದ ಅನುಭವ ಮತ್ತೆ ಮರುಕಳಿಸ್ತಾ ಇದೆ. ತುಂಬಾ ಇಲ್ಲಿ ಬದಲಾವಣೆನೂ ಆಗಿದೆ. ಯಾಕೆಂದ್ರೆ ಮೊದಲೆಲ್ಲ ಚಿಕ್ಕ ಜಾಗದಲ್ಲಿ ಮಾಡೋದಿತ್ತು, ಈಗ ಹದಿನೈದು ವರ್ಷದಲ್ಲಿ ಎಷ್ಟು ಬದಲಾವಣೆ ಆಗಿದೆ. ಇದೆಲ್ಲ ಆಗಿ ತುಂಬಾ ಖುಷಿ ಆಗ್ತಾ ಇದೆ. ಬೇರೆ ಬೇರೆ ಕಾರ್ಯಕ್ರಮನೂ ನಡೀತಾ ಇದೆ. ನಮ್ಮ ಟಿವಿಯಲ್ಲಿ ತುಂಬಾ ಪ್ರೋಗ್ರಾಮ್ ಬರುತ್ತೆ. ನಾನು ಯೂಟ್ಯೂಬಲ್ಲಿ ನೋಡ್ತೀನಿ, ಲೈವ್ ಅಲ್ಲಿ ನೋಡೋಕ್ಕಾಗೋಲ್ಲ. ಮಂಗಳೂರಿನ ಸವಿ ನೆನಪನ್ನ ನಾನು ಈ ಅಡುಗೆ ಮುಖಾಂತರ ನಿಮ್ಮೆಲ್ಲರಿಗೂ ಹಂಚ್ತಾ ಇದ್ದೀನಿ. ಕ್ಯಾಮ್ರಾಮನ್ ಜೊತೆ ನಿಮ್ಮ ಹೆಸರು?
ಹಿತೇಶ್.
ಹಾ, ಹಿತೇಶ್ ಅವ್ರ ಜೊತೆ ಇದ್ದೀನಿ ನಾನು. ಇದು ನನ್ನ ಪರ್ಸನಲ್. ಇದು ನೋಡಿ, ನಾನು ಸುಕನ್ಯಾ ಅವ್ರ ಜೊತೆಗೆ ನಮ್ಮ ಟಿವಿಗೆ ಬಂದು ಬೆಂಡೆಕಾಯಿ ಪೋಡಿಯನ್ನ ಮಾಡಿಕೊಟ್ಟಿದ್ದೀನಿ. ತುಂಬಾ ಖುಷಿ ಆಗುತ್ತೆ. ಅವರಿಗೂ ಹೇಗೆ ಅನಿಸುತ್ತೆ ಅನ್ನೋದನ್ನ ಅವರು ಟಿವಿ ಅದು ಇದರಲ್ಲಿ ಮಾತಲ್ಲಿ ತಿಳಿಸ್ತಾರೆ, ಎಪಿಸೋಡ್ ಅಲ್ಲಿ ತಿಳಿಸ್ತಾರೆ.
ಎಪಿಸೋಡಲ್ಲಿ ತಿಳಿಸಿದ್ದೀನಿ.
ಅದನ್ನ ನಾನು ಯಾವ ಲಿಂಕ್ ಅಂತೇಳಿ ಹಾಕಿರ್ತೀನಿ. ನಮ್ಮ ಟಿವಿಯಲ್ಲಿ ನನ್ನ ಅಡುಗೆ ರೆಸಿಪಿ ಇದು ಬರುತ್ತೆ, ನೀವು ನೋಡ್ಬೋದು.
ಎಪಿಸೋಡ್ ನೋಡಿ ಟೇಸ್ಟ್ ಹೇಗಿದೆ ಅಂತ ಅಲ್ಲೇ ರಿವೀಲ್ ಮಾಡ್ತೀನಿ. ಈಗಂತೂ ಸೂಪರ್ ಆಗಿರುವಂತ ಬೆಂಡೆಕಾಯಿಯ ಪೋಡಿ ಮಾಡಿ ಕೊಟ್ಟಿದ್ದಾರೆ.
ಅದು ನನಗೆ ಸುಕನ್ಯಾ ಹದಿನೈದು ವರ್ಷದ ಹಿಂದೆ ಪರಿಚಯ ಆದವರು.
Next
ಹಿಂದಿನ ಎಪಿಸೋಡ್ನಲ್ಲಿ ನನಗೆ ಆಂಕರ್ ಆಗಿ ಬಂದಿಲ್ಲಾಗಿತ್ತು. ಈ ಸಲ ನನಗೆ ಆಂಕರ್ ಆಗಿದ್ದಾರೆ. ಇವ್ರ ಜೊತೆಗೆ ನನಗೆ ಶೇರ್ ಮಾಡೋದು ಅಂದ್ರೆ ಹದಿನೈದು ವರ್ಷದ ಹಿಂದಿನ ನೆನಪು ಮರುಕಳಿಸ್ತಾ ಇದೆ. Thank you, thank you, thank you.
thank you, thank you so much madam.
ನನ್ನ ಮೊಬೈಲಲ್ಲಿ ರೆಕಾರ್ಡ್ ಆಗಿದ್ದನ್ನು ನಿಮಗೆ ಇದು ಹಂಚ್ತಾ ಇದ್ದೀನಿ. ಯಾವ ರೀತಿ ಎಡಿಟಿಂಗ್ ಮಾಡಿ ಪ್ರಸಾರ ಮಾಡ್ತಾರೆ ಅನ್ನೋದನ್ನು ನಮ್ಮ ಟಿ ವಿ ಎಪಿಸೋಡ್ನಲ್ಲಿ ನೋಡಬಹುದು.
ಡಿಫ್ರೆಂಟ್ ಆಗಿರುವಂಥ ನಾನು ಈ ರೀತಿಯಾಗಿ ಅದರಲ್ಲೂ ಎಸ್ಪೆಷಲಿ ಈ ಸಿಹಿ ಗೆಣಸಿನ ಒಂದು ಖಾರ ಪೂರಿ ತಿಂದಿಲ್ಲ.
ಖಾರದ
ನೋಡುವ, ಟೇಸ್ಟ್ ನೋಡುವ. ತಗೊಳ್ಳಿ ಮೇಡಮ್.
ನೋಡಿ,
ಫಸ್ಟ್ ಇದು ಬೆಂಡೆಕಾಯಿ ನೋಡೋಣ.
ಮೊದಲಿಗೆ ನೀವೇ ನೋಡಿ. ನನಗಿದು ತಿನ್ನುವಾಗ ನೀವು ನಾನ್ ವೆಜ್ ತಿನ್ನುವವರಿಗೆ ಫಿಶ್ ಥರ ಇರುತ್ತೆ, ಆದರೆ ನಮಗೆ ಇದು ವೆಜ್ಜಿನವರಿಗೆ ಇದು ಹಾಗೆ
ವೆದರ್ ಫಿಶ್ ಆ್ಯಕ್ಚುಲಿ ತುಂಬ ಸಿಂಪಲ್ ಸಿಂಪಲ್ ಆಗಿ ಮಾಡಿದ್ದೀರಿ. ಟೇಸ್ಟ್ ನೀವು ಹೇಳಿದಾಗೆ ನಿಜವಾಗ್ಲೂ ಚೆನ್ನಾಗಿದೆ. ಆ್ಯಂಡ್ ಒಂದು ತಿಂತಾ ಇದ್ರೆ ಇನ್ನು ಖಾರ ನಮಗೆ ಬೇಕು ಅಂದ್ರೆ ಇನ್ನೂ ಹಾಕೊಂಡು ತಿನ್ಬೋದು.
ಖಾರ ಅದೇ ತಿನ್ಬಹುದು. ನಾನು ಮೈಲ್ಡ್ ಖಾರ ಹಾಕಿ ತೋರಿಸಿದ್ದೀನಿ.
ಹ್ಮ್ ಹ್ಮ್
ನೀವು ರೆಸಿಪಿ ಮಾಡುವಾಗ ಅದನ್ನು ಡಿಫ್ರೆಂಟಾಗಿ ಇನ್ನೂ ಹೆಚ್ಚಿಗೆ ಮಸಾಲೆ ಎಲ್ಲ ಸೇರಿಸಿ ಮಾಡ್ಬೋದು.
ಚೆನ್ನಾಗಿದೆ. ನಾನು ಸ್ವಲ್ಪ ಬೆಂಡೆಕಾಯಿ ಅಂದರೆ ಅಷ್ಟಕ್ಕಷ್ಟೇ ನನಗೆ, ಬಟ್ ಇದು ಚೆನ್ನಾಗಾಗಿದೆ.
ಹ್ಞೂ ಹ್ಞೂ
ಸೊ ನನಗೆ ಆ ಲೋಳೆ ಬಂದರೆ ಇಷ್ಟ ಆಗೋದಿಲ್ಲ, ಬಟ್ ಇದರಲ್ಲಿ ಏನೂ ಕೂಡ ಲೋಳೆ ಇಲ್ಲ.
ಹೌದು.
ಅದು ನೋಡುವಾಗಲೇ ಹಾಂ ಇದನ್ನು ತಿನ್ಬೋದು ಅಂತ ಅನ್ನಿಸ್ತು.
ಹ್ಞೂ
ಸೊ ತುಂಬ ಚೆನ್ನಾಗಾಗಿದೆ, ವೆರಿ ನೈಸ್. ಊಟಕ್ಕೆ ಬೆಸ್ಟ್.
ಹೌದು.
ನನ್ನ ಪ್ರಕಾರ ಸಂಜೆಗೆ ತಿನ್ನೋ ಬದಲು ಊಟಕ್ಕೆ ಇದು ಬೆಸ್ಟ್.
ಊಟ
ಇದು ಇದು ನೋಡುವ, ತಗೊಳ್ಳಿ ನೀವು ಸಹ.
ನೋಡಿ, ನಾನು ತಿಂದೆ. ಇದು ಶಕ್ಕರ್ಕಂಡ್ ಪೂರಿ ಅಂತೇಳಿ ನಾರ್ತ್ ಇದರಲ್ಲಿ ಇಂಡಿಯಾದಲ್ಲಿ ಹೇಳೋದು.
ಹ್ಮ್ ಅಂದ್ರೆ ಇದು ಸಿಹಿ ಗೆಣಸಿನ ಶಕ್ಕರಕಂಡ್ ಅಂತ ಹೇಳ್ತಾರೆ.
ಶಕ್ ಸಿಹಿಗೆಣಸಿನ, ಹಾಂ ಹೌದು.
ತಗೊಳ್ಳಿ.
ನೋಡಿ, ನಮಗೆ ಸುಕ್ಕರ್ದ ಪಕ್ಕರ್ದ ಅಂತಾರೆ.
ಶೇ ಅದೆಲ್ಲ ಗೊತ್ತಿಲ್ಲ ನನಗೆ ಏನೋ.
ಹಾಗೆ ಹಾಂ ಹಾಂ
ಹ್ಮ್ ಕ್ರಿಸ್ಪಿ.
ಖಾರ ಇದೆ.
ಇದು ಈ ಥರ ಸಂಜೆ ಟಿಫನ್ಗೆ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅದಕ್ಕೆ ಚೆನ್ನಾಗಿ ಮಾಡಿ ಡಬ್ಬದಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ, ಸಾಫ್ಟ್ ಅದು.
ಅದೇ ಅನ್ನಲ್ಲ, ಅದಕ್ಕೆ ಫೋರ್ಕ್ನಲ್ಲಿ ನಾವು ತೂತ್ ಇದು ಪ್ರೆಸ್ ಮಾಡಿ ಮಾಡಿದರೆ ಅದು ಗರ್ಗರಿಯಾಗಿರುತ್ತೆ.
ಹ್ಮ್
ಅಂದರೆ ಈ ಉಬ್ಬಿ ಬರೋದಿಲ್ಲಲ್ಲ, ಆವಾಗ ಗರಿ ಗರಿಯಾಗಿರುತ್ತೆ.
ಹಾಂ ಹಾಂ ಹ್ಮ್ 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 ಆವಾಗ ಗರಿ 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 ಆಗಿಟ್ರೆ ಮಾತ್ರ. ಬಟ್ ಇದು ಹೀಗೆ ತಿನ್ನೋದಕ್ಕೆ ಚೆನ್ನಾಗಿದೆ, ಇದಕ್ಕೇನು ಬೇಕಾಗಿಲ್ಲ. ಬೇರೆ ಏನಾದರೂ ನಾವು ಗ್ರೇವಿ ಎಲ್ಲ ಮಾಡಿದ್ರೆ ತುಂಬಾ ಓವರ್ ಅಂತ ಅನ್ಸ್ಬೋದು, ಇದರ ಒಂದು ಟೇಸ್ಟ್ ಸಿಗ್ಲಿಕ್ಕಿಲ್ಲ.
ಹೌದು,
ಬಹುಶಃ ಬೇಕಿದ್ರೆ ನಾವು ಗ್ರೀನ್ ಚಟ್ನಿ ಮಾಡ್ಕೊಳ್ಬೋದು.
ಬೇಕಿದ್ರೆ ನಾವು ಗ್ರೀನ್ ಚಟ್ನಿ ಮಾಡ್ಕೋಬಹುದು, ಕಾಯಿ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಮ್
ಹಾಗೇನು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ದಿಢೀರ್ ಅಂತ ಮಾಡ್ಬೋದು.
ಹಾಗೆ ತಿನ್ನೋದು ಚೆನ್ನಾಗಿದೆ ಅಲ್ವಾ?
ಹ್ಮ್
ಏನು ಇಲ್ಲ, ಬರೀ ಪೂರಿ ಮಾತ್ರ ರೆಡಿ ಆಗಿದೆ ಅಂದ್ರೆ ಅದನ್ನೇ ತಿಂದು ಹೋಗಿ ಅಂತ ಹೇಳ್ಬೋದು.
ಹೌದು ಹೌದು
ಸೊ ತುಂಬಾ ಚೆನ್ನಾಗಿದೆ madam. Very different recipe and very different ingredient. ಇದು ನಾನು ನೋಡಿದಾಗ ತುಂಬಾ ಚೆನ್ನಾಗಿದೆ.
ಹೌದು.
ತುಂಬಾ ಖುಷಿ ಆಯ್ತು ನೀವು ಇಷ್ಟು ವರ್ಷದ ನಂತರವೂ ಕೂಡ ಬಂದು ಒಂದು ಪ್ರೀತಿಯಿಂದ ಇಟ್ಟು ಆ, ನಮ್ಮ ಒಂದು ಅಡುಗೆ ಮನೆಗೆ ಬಂದಿದ್ದೀರಿ, ನಿಮ್ಮ ಕೈ ರುಚಿಯನ್ನ ನಮ್ಗೆ ತೋರಿಸಿದ್ರಿ. ಇಷ್ಟು ವರ್ಷ ಆದ ನಂತರ ಹೇಗೆ ಅನ್ನಿಸ್ತಾ ಇದೆ ನಿಮ್ಗೆ?
ಅದೇ ಅನ್ನಲ್ಲ, ನನಗೆ ನಮ್ಮ ಟಿವಿ ಬಂದ ಅಂದರೆ ನಾನು ನಾನು ಟಿವಿಯಲ್ಲಿ ಅಡುಗೆ ಮಾಡಲಿಕ್ಕೆ ಶುರು ಮಾಡಿದ್ದೆ ಈ ಟಿವಿಯಿಂದ, ಅಂದರೆ ಈ ನಮ್ಮ ಟಿವಿಯಿಂದ.
ಹ್ಮ್ ನಮ್ಮ ಟಿವಿಯಿಂದ.
ಇಲ್ಲಿ ಮಾಡಿದ ನಂತರ ನಾನು ಬೆಂಗಳೂರಿನಲ್ಲಿ ಎಲ್ಲ ಚಾನಲ್ನಲ್ಲೂ ಮಾಡಿದ್ದೀನಿ. ಆದ್ರೂ ನನಗೆ ಇಲ್ಲಿ ಮಂಗಳೂರು ಕಡೆ ಬಂದಾಗ ನಮ್ಮ ಟಿವಿಯಲ್ಲಿ ನನಗೊಂದು ಅಡುಗೆ ಮಾಡೋಕ್ಕೆ ಅವಕಾಶ ಕೊಡ್ತಿರಲ್ಲ, ಅದಂತೂ ಹೆಮ್ಮೆ ಅಂತ ಹೇಳ್ಕೋಬೇಕು. ಯಾಕೆಂದರೆ ಮೊದಲನ ಪಾಠಶಾಲೆ ಅಂತೇಳಾಗಿದೆ ನನಗೆ. ಅಂದರೆ ಇಲ್ಲಿ ಕಲ್ತಿದ್ದು ನಾನು ಟಿವಿಯಲ್ಲಿ ಅಡುಗೆ ಮಾಡೋದು ಹೇಗೆ ಅಂತೇಳಿ ಕಲ್ತಿದ್ದು.
ಹ್ಮ್ ಹ್ಮ್
ಅದನ್ನು ನಾನು ಬೆಂಗಳೂರಿಗೆ ಹೋದ್ಮೇಲೂ ಅಲ್ಲೂ ಎಲ್ಲ ಇದರಲ್ಲೂ ಮಾಡಿ ನಾನು ಸುಮಾರು ಅಡುಗೆ ಕಾಂಪಿಟೇಷನಲ್ಲೂ ಪಾರ್ಟಿಸಿಪೇಟ್ ಮಾಡಿ ಬಹುಮಾನವನ್ನು ತಗೊಂಡಿದ್ದೀನಿ. ಆದರೂ ಈ ನಮ್ಮ ಟಿ ವಿ ಬಂದ ನನಗೆ ಖುಷಿಯಾಗಿ ನಿಮ್ಮ ಜೊತೆನೇ ಸಿಗ್ತಾ ಇದ್ದೀರಲ್ಲ, ಅದು ಇನ್ನೂ ಖುಷಿ ಆಗ್ತಾ ಇದೆ.
Thank you so much. ಈ ಪ್ರೀತಿ ಸದಾಕಾಲ ಹೀಗೆ ಇರಲಿ.
ಸತ್ಯ
ಸೈಲೆನ್ಸ್. ಸೊ ನಿಮ್ಮ ಈ ಪ್ರೀತಿಗೆ ನಾವು ಸದಾ ಚಿರಋಣಿ. ಸೊ ಒಳ್ಳೆ ರೆಸಿಪಿ ಕೂಡ ಹೇಳ್ಕೊಟ್ಟಿದ್ದೀರಿ. ಸದಾ ಈ ರೀತಿಯಾಗಿ ಇಲ್ಲಿ ಬಂದಾಗ ನಮಗೆ ಹೊಸ ರುಚಿಯನ್ನ ಹೇಳ್ಕೊಡಿ. ಸಂತೋಷ್ ರೈಸ್ ಮಿಲ್ಸ್ ರವರ ವತಿಯಿಂದ ಕಿರುಕಾಣಿಕೆ.
Thank you, ತುಂಬ ತುಂಬ ಖುಷಿ.
ದಾದಾಣ್
ಇದು ಚಾನಲ್
ಬನ್ನಾಗ. ಸೊ ಅಷ್ಟು ದೂರದಿಂದ ಬಂದು ಅದರಲ್ಲೂ ಕೂಡ ಇಷ್ಟು ವರ್ಷದ ಒಂದು ಪ್ರೀತಿ ಇಟ್ಕೊಂಡು ಬಂದಿದ್ದೀರಿ. ಒಳ್ಳೆ ರುಚಿಕರವಾದಂಥ ಖಾದ್ಯಗಳನ್ನು ಕೂಡ ಹೇಳ್ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಸಂತೋಷ್ ರೈಸ್ ಮಿಲ್ಸ್ ಇವರ ವತಿಯಿಂದ ಕಿರುಕಾಣಿಕೆ.
Thank you, ತುಂಬ ಖುಷಿ ಆಗ್ತಾ ಇದೆ.
ಅದು ಕಿರು ಹಾಗೇನೆ ನಾನಾ ಮಸಾಲ ಇವರ ವತಿಯಿಂದ ಕೂಡ ಕಿರುಕಾಣಿಕೆ.
Thank you, ತುಂಬ ಖುಷಿ ಆಯಿತು.
Thank you so much madam.
ನಮ್ಮ ಟಿ ವಿ ಬಂದ ಹೀಗೆ ಇರಲಿ. ಹಾಗೆ ಈ ನವರಾತ್ರಿದು ರಾಜ್ಯೋತ್ಸವದಲ್ಲಿ ನಾವು ಆದಷ್ಟು ಕನ್ನಡದಲ್ಲೇ ಮಾತಾಡಿ ನಿಮಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ತುಂಬಾ ಧನ್ಯವಾದಗಳು ತಮಗೆ. ಸೊ ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು thank you ಹೇಳಿದ್ರೆ ಎಲ್ಲ ಮರ್ಯಾದೆ ಹೋಗ್ತದೆ.
ಹೌದು,
Thank you so much madam.
ಧನ್ಯವಾದಗಳು, ಧನ್ಯವಾದಗಳು.
ಆದ್ರೂ ಸಹ ಮತ್ತೆ ಅದನ್ನೇ ಹೇಳಿದೆ. ಈ ಒಂದು ಡಿಫರೆಂಟ್ ರೆಸಿಪೀಸ್ ಸೂಪರ್ ಆಗಿತ್ತು. ಖಂಡಿತವಾಗ್ಲೂ ಇದನ್ನ ಟ್ರೈ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿ ಸೂಪರ್ ಆದ ರೆಸಿಪಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನೋಡಿ, ನಮ್ಮ ಟಿ ವಿಯಲ್ಲಿ ನನಗೆ ಸಹಕಾರ ಮಾಡಿದವರು ಇವರೆಲ್ಲ ಇದ್ದಾರೆ. ಇವರ ಹೆಸರನ್ನೆಲ್ಲ ಕೇಳಿಲ್ಲ. ಇವರೆಲ್ಲ ಕ್ಯಾಮ್ರಾಮನ್ನಾಗಿ ಮತ್ತು ಸಹಾಯದಲ್ಲೇ ಇದ್ದವರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.